ನಮಸ್ಕಾರ ಸ್ನೇಹಿತರೆ, ನಮಸ್ಕಾರ, ಸ್ವಾಗತ ಸುಸ್ವಾಗತ ನಮ್ಮೆಲ್ಲ ಸ್ನೇಹಿತರಿಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ದಿವಸ ನೆಲ್ಲಿಕಾಯಿ ಉಪ್ಪಿನಕಾಯಿ ಮಾಡೋ ಬಗ್ಗೆ ತೋರಿಸ್ಕೊಡ್ತೀನಿ. ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲದ್ರೆ ಸಬ್ಸ್ಕ್ರೈಬ್ ಆಗ್ರಿ ಅಂತ ತಮ್ಮಲ್ಲಿ ವಿನಂತಿ. ಸ್ನೇಹಿತರೆ, ನೆಲ್ಲಿಕಾಯಿ ಉಪ್ಪಿನಕಾಯಿ ಮಾಡೋ ಸಲುವಾಗಿ ನೀರ ಹೆಸರು ಬಳಕೆ ಇಟ್ಟಿದ್ದೀನಿ. ಈ ನೆಲ್ಲಿಕಾಯಿ ಉಪ್ಪಿನಕಾಯಿ ನಾವು ಏನು ಉಗಿದ ಮೇಲೆ ಮಾಡ್ಬೇಕಾಯ್ತಿ. ನೋಡಿ ಸ್ನೇಹಿತರೆ, ಈಗ ನೀರು ಕುದಿ ಕುದಿಯಾಕತ್ತಿದ. ಇವು ನೆಲ್ಲಿಕಾಯಿ ನಾನು ಎರಡು ಎರಡು ಮೂರು ಸಲ ಶಿಸ್ತಾಗಿ ಚೆನ್ನಾಗಿ ತೊಳೆದಿದ್ದೀನಿ, ತೊಳೆದು ಒರೆಸಿದ್ದೀನಿ. ಇದಕ್ಕೆ ನೀರಿನ ಅಂಶ ಇರಬಾರ್ದು ಅಂತ ಅದ್ರ ಸಲುವಾಗಿ ಕಂಪ್ಲೀಟ್ ಒರೆಸಿಟ್ಟಿದ್ದೀನಿ. ಈಗ ಏನು ಮಾಡ್ತೀನಿ, ಇದ್ರ ಮೇಲೆ ಇಡ್ತೀನಿ. ಸುಮಾರು ಒಂದು ಪಾವು ಕೆ ಜಿ ಅಷ್ಟು ನೆಲ್ಲಿಕಾಯಿ ಏನು ಇದ್ರ ಮೇಲೆ ಮಾಡ್ತೀವಿ, ಒಂದು ಐದರಿಂದ ಹತ್ತು ನಿಮಿಷ ಬೇಯಿಸ್ತೀನಿ. ಉಗಿದ ಮೇಲೆ ಬೇಯ್ಬೇಕು ರೀ. ನೋಡಿ ಸ್ನೇಹಿತರೆ, ಒಂದು ಹತ್ತು ನಿಮಿಷ ಆಯ್ತಿಟ್ಟ ನೋಡಿರಿ, ಈ ರೀತಿ ಆಗ್ಬೇಕು ಅವು. ಆಗ ಚೆನ್ನಾಗಿ ಕೋ ಉಗಿದ ಮೇಲೆ ಬೇಯ್ದದಾವ. ಇದನ್ನು ತೆಗಿತೀನಿ. ಈಗ ತೆಗೆದಿಟ್ಟು ನಾನು ಮಸಾಲೆಯನ್ನು ತಯಾರು ಮಾಡ್ತೀನಿ. ಸ್ನೇಹಿತರೆ, ಈಗ ನೆಲ್ಲಿಕಾಯಿ ಉಪ್ಪಿನಕಾಯಿಗೆ ಬೇಕಾಗುವಂಥ ಮಸಾಲೆ ತಯಾರು ಮಾಡ್ಕೊತೀನಿ. ಸ್ವಲ್ಪ ನೋಡಿರಿ, ಇದು ಮೆಂತಿ ಒಂದು ಟೀ ಸ್ಪೂನ್ದಷ್ಟು ಹಾಕೀನಿ, ಜೀರಿಗೆ ಸೋ ಒಂದು ಟೀ ಸ್ಪೂನ್ ಹಾಕೀನಿ. ಸಣ್ಣ ಒಲೆ ಇಟ್ಕೊಂಡು ಹೊತ್ತಬಾರ್ದಂತ. ಸ್ವಲ್ಪ ಸಾಸಿವೆ, ಇವು ಸ್ವಲ್ಪ ಕೆಂಪಾಗೋರಿಗೆ ಹುರ್ಕೋತೀನಿ, ಹೊತ್ತಬಾರ್ದು. ನೋಡಿರಿ, ಈಗ ಹುರ್ಕೊಂಡಿದ್ದೀನಿ. ಈಗ ಇವತ್ತನ್ನು ಒಂದು ಇದಕ್ಕೆ ತೆಗಿತೀನಿ. ನೋಡಿರಿ ಸ್ನೇಹಿತರೆ, ಸ್ವಲ್ಪ ಕರಿಮೆಣಸು ಹಾಕೀನಿ, ಆಮೇಲೆ ಸ್ವಲ್ಪ ಲವಂಗ ಒಂದು ನಾಲ್ಕೈದು, ಆಮೇಲೆ ಸ್ವಲ್ಪ ಚಕ್ಕಿ ಹುರ್ಕೋತೀನಿ. ಇದನ್ನು ಸ್ವಲ್ಪ ಬಿಸಿ ಮಾಡ್ಕೋತೀನಿ. ನೋಡಿ ಸ್ನೇಹಿತರೆ, ಎಲ್ಲ ಹುರ್ಕೊಂಡಿದ್ದೀನಿ. ಈಗ ಇವತ್ತನ್ನ ಮಿಕ್ಸರ್ಗೆ ಹಚ್ಕೊಂಬರ್ತೀನಿ ರೀ. ಸ್ವಲ್ಪ ಸಾಸಿವೆ ಕೂಡ ಹುರಿದೇ ಇದ್ದ ಹಸಿ ಸಾಸಿವೆ ಹಾಗೆ ಹಾಕಿರ್ತೀನಿ, ಅದು ಸ್ವಲ್ಪ ಟೇಸ್ಟ್ ಬರ್ತದೆ. ನೋಡಿ ಸ್ನೇಹಿತರೆ, ನೆಲ್ಲಿಕಾಯಿ ಉಪ್ಪಿನಕಾಯಿ ಬೇಕಾಗುವಂಥ ಮಸಾಲೆ ಮಿಕ್ಸರ್ ಹಚ್ಚಿ ತೊಗೊಂಬಂದೀನಿ. ಇನ್ಮೇಲೆ ಒಗ್ಗರಣೆ ರೆಡಿ ಮಾಡ್ಕೋತೀನಿ. ನೋಡಿ ಸ್ನೇಹಿತರೆ, ನೆಲ್ಲಿಕಾಯಿ ಒಗ್ಗರಣೆ ರೆಡಿ ಮಾಡ್ತೀನಿ. ಸ್ವಲ್ಪ ಸಾಸಿವೆ ಹಾಕ್ತೀನಿ. ಸಾಸಿವೆ ಚಟ್ಪಟ್ ಅಂದ ಕೂಡಲೇ ಸ್ವಲ್ಪ ಏನು ಮಾಡ್ತೀನಿ, ಜೀರಿಗೆ ಜೀರಿಗೆ ಹಾಕೀನಿ. ಆಮೇಲೆ ಬೆಳ್ಳುಳ್ಳಿ ಏನದ ನಿಮ್ಗೆ ಬೇಕಂದ್ರೆ ಹಾಕ್ಬೋದು, ಬೇಡಂದ್ರೆ ಬಿಡ್ಬೋದು. ಬೆಳ್ಳುಳ್ಳಿ ತಿನ್ನೋರು ಯಾವ್ದು ಇದ್ರೆ ಮಾತ್ರ ಇದನ್ನ ತಿನ್ನೋ ಹಾಕ್ಬೋದು, ಬೆಳ್ಳುಳ್ಳಿ ಬೇಡಂದ್ರೆ ಬಿಡ್ಬೋದು. ನೋಡಿರಿ, ಎಲ್ಲ ಇದು ಬೆಳ್ಳುಳ್ಳಿ ಸ್ವಲ್ಪ ಫ್ರೈ ಆಗ್ಬೇಕು. ಸ್ವಲ್ಪ ಹಿಂಗೆ ಸ್ವಲ್ಪ ಹಿಂಗೆ ಹಾಕ್ತೀನಿ. ಹಿಂಗೆ ಬೇಕಾಗ್ತದೆ ಇದಕ್ಕೆ ಉಪ್ಪಿನಕಾಯಿ ಯಾವಾಗಲೂ ಹಿಂಗಿದ್ರೆ ಚಲೋ, ಸ್ವಲ್ಪ ಹಿಂಗೆ ಜಾಸ್ತಿನೇ ಹಾಕಿರ್ತೀನಿ.
ನೋಡಿ, ಬೆಳ್ಳುಳ್ಳಿ ಫ್ರೈ ಆಗತೈತಿ. ಸಣ್ಣ ಒಲೆ ಸಣ್ಣ ಒಲೆ ಇಟ್ಟೀನಿ. ಜೋರು ಇಟ್ಟರೆ ಹೊತ್ತಿ ಹೋಗ್ತದೆಲ್ಲ ಒಗ್ಗರಣೆ. ಅದಕ್ಕೆ ಸ್ವ ಸಣ್ಣ ಒಲೆ ಮೇಲೆ ಫ್ರೈ ಮಾಡಾಕತ್ತೀನಿ. ಹಾಂ, ಬೆಳ್ಳುಳ್ಳಿ ಚೆನ್ನಾಗಿ ಫ್ರೈ ಆಗಿದೆ. ಈಗ ನಾ ಏನು ಮಾಡ್ತೀನಿ, ಈ ನೆಲ್ಲಿಕಾಯಿ ಬೇಯ್ ಬೇಯಿಸಿಟ್ಟಂಥ ನೆಲ್ಲಿಕಾಯಿ ಉಗಿದ ಮೇಲೆ ಇದು ಬೇಯಿಸೈತಿ. ಈ ನೆಲ್ಲಿಕಾಯಿನ ಇದು ಹಾಕ್ತೀನಿ ಈಗ. ಇದ್ರಾಗ ಇನ್ನೊಂದು ಸ ಇನ್ನೊಂದು ಪ್ರಕಾರ ಅಂದ್ರೆ ನೆಲ್ಲಿಕಾಯಿಯನ್ನು ಉಗ ಬೇಯಿಸದೆ ಉಗಿದ ಮೇಲೆ ಬೇಯಿಸದೆ ಕೂಡ ಮಾಡ್ಬೋದು. ಹಿಂದಿನ ದಿನ ಉಪ್ಪಿನಲ್ಲಿ ಚೆನ್ನಾಗಿ ತೊಳೆದು ಉಪ್ಪಿನಾಗ ನೆನೆ ಇಟ್ಟು ಮುಂಜೆ ಮರುದಿವ್ಸ ಮುಂಜಾನೆ ಇದನ್ನು ಮಾಡ್ಬೋದು. ಅದು ಸ್ವಲ್ಪ ಬೇಗ ತಿನ್ನೋಕ್ಕಾಗೋದಿಲ್ಲ, ಸ್ವಲ್ಪ ಕಳಿಬೇಕಾದ್ರೆ ಕಲ ಕಲಿಬೇಕಾದ್ರೆ ಅವು ಏನಾದರೂ ಸ್ವಲ್ಪ ಟೈಮ್ ತಗೋತೈತಿ.
ಸ್ನೇಹಿತರೆ, ಅಜ್ಜಾರು ಮಾವಿನಕಾಯಿ ಬಿಸಿ ಉಪ್ಪಿನಕಾಯಿ ಅಂತ ಒಂದು ಉಪ್ಪಿನಕಾಯಿ ಮಾಡ್ಯಾರು. ಅದ್ರ ವಿಡಿಯೋ ಸಹ ನಾವು ಈ ಯೂಟ್ಯೂಬ್ನಲ್ಲಿ ನಮ್ಮ ಚಾನಲ್ ಹಾಕೀವ್ರಿ. ಅದೇನೈತಲ್ಲ ಸ್ನೇಹಿತರೆ, ದಿಢೀರ್ನೆ ಐದು ನಿಮಿಷದಾಗ ಉಪ್ಪಿನಕಾಯಿ ತಯಾರು ಮಾಡಿ, ಈಗ ಬೀಗರು ಬರಲಿ ಸಂಬಂಧಿಕರು ಬರಲಿ ಏನೂ ಚಿಂತೆ ಮಾಡಲಾರ್ದ ಐದು ನಿಮಿಷನ ಉಪ್ಪಿನಕಾಯಿ ತಯಾರು ಮಾಡಿ ಅವ್ರ ಊಟಕ್ಕೆ ಬಡಿಸ್ಬೋದು ಸ್ನೇಹಿತರೆ. ಅದರ ವಿಡಿಯೋ ವಿಡಿಯೋ ಲಿಂಕ್ ಏನೈತಿ ನಮ್ಮ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ ಸ್ನೇಹಿತರೆ, ಹೋಗಿ ವಿಡಿಯೋ ನೋಡಿ ಸ್ನೇಹಿತರೆ. ನಿಮ್ಮ ಸಪೋರ್ಟ್ ಯಾವಾಗಲೂ ಹೀಗೇ ಇರಲಿ ಸ್ನೇಹಿತರೆ.
ಮಸಾಲೆ ಮಾಡಿಟ್ಟಂಥ ಮಸಾಲೆ ಸ್ನೇಹಿತರಿಗೆ ಹಾಕ್ತೀನಿ ಈಗ. ಆಗ ಕೈ ಆಡಿಸ್ಕೋ, ಸಣ್ಣ ಸಣ್ಣ ಉರಿ ಮೇಲೆ ಇರಬೇಕು ಅದು. ಚಿಲ್ಲಿ ಪೌಡ್ರ್ ಹಾಕ್ತೀನಿ ನಾನು. ನೀವು ಇದನ್ನು ಎಷ್ಟು ಬೇಕಾದರೂ ಜಾಸ್ತಿ ಬೇಕಾದ್ರೆ ಜಾಸ್ತಿ ಹಾಕೋಬೋದು, ಕಡಿಮೆ ಬೇಕು ಕಡಿಮೆ ಹಾಕೋಬೋದು. ಈಗ ಖಾರ ತಿನ್ನೋರು ಜಾಸ್ತಿ ಇದ್ದರೆ ಹೆಚ್ಚಿಗೆ ಖಾರನ ಹಾಕ್ಬೋದು ಏನ್ರಿ. ಅದಾಗ ಏನು ಮಾಡ್ತೀನಿ ಈಗ ಸ್ವಲ್ಪ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿರ್ತೀನಿ. ಮತ್ತು ಆಮೇಲೆ ಬೇಕಂದ್ರೆ ಮತ್ತೆ ನೋಡಿಕೊಂಡು ಉಪ್ಪು ಹಾಕಕ್ಕೆ ಬರ್ತದೆ ರೀ. ಇಲ್ಲಿ ನೋಡಿ ಈಗೆಲ್ಲ ಚೆನ್ನಾಗೈತಿ. ಸ್ವಲ್ಪ ಅರ್ಶಿಣ ಪುಡಿ, ಅರ್ಶಿಣ ಪುಡಿ ಕೂಡ ಇದು ಚೆನ್ನಾಗಿ ಬೇಕು. ಅರ್ಶಿಣ ಪುಡಿ ಇದ್ರೆ ಸರಿ ಆಗ್ತದೆ ರೀ. ಈಗ ನೋಡಿರಿ, ನೀವು ಸಣ್ಣ ಒಲೆ ಮೇಲೆ ಇದನ್ನು ಹುರ್ಕೋಬೇಕು. ಇಲ್ಲ ದೊಡ್ಡ ಉರಿ ಹುಟ್ರೆ ಹುರಿದ್ರೆ ಕಾಟು ಬರ್ತದೆ, ಕಮ್ರ ಆಗ್ತದೆ. ಅದಕ್ಕೆ ಸಣ್ಣ ಉರಿ ಒಳಗಿಟ್ಟು ಎಲ್ಲ ಕೈ ಆಡಿಸ್ಕೋಬೇಕು. ಸ್ವಲ್ಪ ಸ್ವಲ್ಪ ಬೆಲ್ಲ ಉಪಯೋಗ ಮಾಡ್ತೀನಿ, ಯಾಕೆ ಹುಳಿ ಇರ್ತದಲ್ಲ, ಹುಳಿ ಭಾಳ ಆಗಬಾರ್ದು ಅಂತೇಳಿ ಒಂದು ಹತ್ತು ಗ್ರಾಮ್ನಷ್ಟು ಬೆಲ್ಲ ಹಾಕಿನಿ ಅದಕ್ಕೆ. ನೋಡಿರಿ ನೋಡಿ ಸ್ನೇಹಿತರೆ, ಈಗ ಬರ್ಷನ ಅರ್ಶಿಣಿ ಬೆಲ್ಲ ಕರಗಕತ್ತದ ನೋಡಿ. ಸ್ಮೆಲ್ ಅಂತ ಭಾರಿ ಸ್ಮೆಲ್ ಬರಾಕತ್ತದ ಇದಕ್ಕೆ ಮಸಾಲೆದು. ಏನು ಪೂರ ಆರಿಸಿ ಈಗ ಏನು ಮಾಡ್ತೀನಿ ಈಗ ಇದಕ್ಕೆ ಸ್ವಲ್ಪ ಎಣ್ಣೆ, ಯಾವ ಎಣ್ಣೆ ಅಂದ್ರೆ ಕಾಯಿಸದೇ ಇರುವಂಥ ಹಸಿ ಎಣ್ಣೆ ಹಾಕ್ತೀನಿ. ಹಸಿ ಎಣ್ಣೆ ಹಾಕೋದು ಕಾಯಿಸಿ ಹಾಕು ಕಾಯಿಸಿ ಎಣ್ಣೆ ಹಾಕೋದು ಭಾಳ ಡಿಫ್ರೆನ್ಸ್ ಅದ. ಹಸಿ ಎಣ್ಣೆ ಹಾಕಿದ್ರೆ ಈ ಟೇಸ್ಟೇ ಬೇರೆ ರೀ. ನೋಡಿರಿ, ಎಣ್ಣೆ ಎಣ್ಣೆ ಆಗಿಬಿಡ್ತದೆ ಈಗ. ಅದಕ್ಕೆ ಎಣ್ಣೆ ಹಾಕಿ ಇಟ್ಟು ಹೋದ್ರೆ ಈಗ ನೀರು ಒಟ್ಟು ಉಪಯೋಗ ಮಾಡೋಂಗಿಲ್ಲ. ನೀರು ಹೆಚ್ಚಿದ್ರೆ ಉಪ್ಪಿನಕಾಯಿ ಇಡೋಕೆ ತಾಳೋದಿಲ್ಲ, ಆಗಿಂದಾಗ ಫೇಲ್ ಆಗಿಬಿಡ್ತಾವೆ. ಅದಕ್ಕೆ ಎಣ್ಣೆ ಒಳಗನೆ ಇದನ್ನು ಮಾಡಿಬಿಡೋದು. ಬೆಲ್ಲ ಕರಗೈತಿ, ಆಮೇಲೆ ಹಸಿ ಎಣ್ಣೆ ಹಾಕೀನಿ. ಇದಕ್ಕೆ ನೀರು ಒಟ್ಟು ನೀರು ಉಪಯೋಗ ಮಾಡುವಂಗಿಲ್ಲ ಏನ್ರಿ. ಇದು ಭಾರಿ ಚ ಚಲೋ ಆಗ್ಯದ ಈಗ ನೋಡಿರಿ ಯಾವ ರೀತಿ ಆಗಿದೆ ಟೇಸ್ಟ್ ನೋಡ್ರಿ ಈಗ. ಹಾಂ, ಏನು ಫೈನ್ ಆಗ್ಯದ ರೀ. ಆಹಾ, ಬಾಯಾಗ ನೀರು ಬರ್ತಾವೆ ನೋಡ್ರಿ. ಹಂಗೆ ತಿಂದ್ರೆ ಆಹಾ, ಇಡ್ಲೋ ತಿನ್ಲೋ ಇಡ್ಲೋ ತಿನ್ನೋ ಅನ್ಸ್ತದ ನೋಡ್ರಿ. ಭಾರಿ ಟೇಸ್ಟಿ ಆಗೈತೆ ನೋಡ್ರಿ. ನೋಡಿ ಸ್ನೇಹಿತರೆ, ನೆಲ್ಲಿಕಾಯಿ ಉಪ್ಪಿನಕಾಯಿ ರೆಡಿ ಆಗೈತಿ. ನೀವು ಈ ವಿಡಿಯೋ ಇಷ್ಟ ಇಷ್ಟ ಆಗಿದ್ರೆ ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಈ ವಿಡಿಯೋದಲ್ಲಿ ಏನೈತಿ ಸೊ ಈ ನೆಲ್ಲಿಕಾಯಿ ಉಪ್ಪಿನಕಾಯಿ ಸಣ್ಣ ಮಕ್ಕಳಿಗೆ ಕೂಡ ಇಷ್ಟ ಆಕತಿ. ಇದು ರೊಟ್ಟಿ ಜೊತೆ, ಚಪಾತಿ ಜೊತೆ ಮತ್ತು ಅನ್ನ ಜೊತೆ ತಿನ್ಬೋದು, ಹಾಗೆ ಕೂಡ ತಿನ್ಬೋದು. ಇದರಿಂದ ಬಾಯಿ ಸ್ವಚ್ಛ ಆಕತಿ, ಬಾಯಿ ಚಪ್ಪಡಿಸುವಂಗೆ ಆಗಿದೆ. ಇದು ನೀವು ಕೂಡ ಮನೆಯಲ್ಲಿ ಮಾಡಿರಿ, ಮಾಡಿ ಇದನ್ನು ನಮ್ಮ ಕಮೆಂಟ್ ಬಾಕ್ಸ್ನಾಗ ತಿಳಿಸ್ರಿ. ಈ ಧನ್ಯವಾದಗಳು.